ರಾಯಬಾಗ್ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ರೈತರಿಗೆ ಉತ್ತಾರ ಪೂರೈಸಲು ಪೇಪರ್ ಹಾಳೆಗಳ ಕೊರತೆ. ಬೇಸಿಗೆ ಬರಗಾಲದ ಸರ್ಕಾರದ ಪರಿಹಾರ ಹಣ ಪಡೆದುಕೊಳ್ಳಲು ರೈತರು ತಾಲೂಕು ಕಚೇರಿ ಮುಂದೆ ಸಾಲುಗಟ್ಟಿ ನಿಂತಿದ್ರು. ಪಹಣಿ ಉತ್ತಾರ ನೀಡುವಲ್ಲಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಪೇಪರ್ ಹಾಳೆಗಳಿಲ್ಲದೆ ಉತ್ತಾರ ಪೂರೈಸುವಲ್ಲಿ ವಿಳಂಬ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ತಹಸೀಲ್ದಾರ್ ಕಚೇರಿಯ ಈಗಿನ ಸರ್ಕಾರ ಹಲವು ಯೋಜನೆಗಳಿಂದ ಯಶಸ್ವಿಯಾಗಿ ಮುನ್ನಡೆದರೆ ಸರ್ಕಾರಿ ಇಲಾಖೆಗಳಲ್ಲಿ ರೈತರಿಗೆ ಪೂರೈಸುವ ಉತ್ತಾರ ಪಹಣಿ ಪತ್ರಿಕೆ ಪೂರೈಸುವಲ್ಲಿ ಬೆಳಗಾವಿ ಡಿಸಿ ಆಫೀಸ್ನಿಂದ ಆಯಾ ತಾಲೂಕು ಕಚೇರಿಗಳಿಗೆ ಪೇಪರ್ ಹಾಳೆಗಳನ್ನು ಪೂರೈಸುವಲ್ಲಿ ವಿಳಂಬ ಮಾಡಿದ್ದಾರೆ. ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ವಿಠಲ್ ಭಜಂತ್ರಿ, ಫಸ್ಟ್ ನ್ಯೂಸ್, ರಾಯಬಾಗ್.
ಈಗ ನಿನ್ನೆ ದಿನ ಕೆಲವು ಮಂದಿ ರೈತರಿಗೆ ಬರಗಾಲ ಪರಿಹಾರದ ರೊಕ್ಕ ಜಮಾ ಆಗೈತಿ ಸಾಹೇಬ್ರ, ಬರ ಇನ್ನೂ ಕೆಲವು ಮಂದಿಗೆ ಆಗಿಲ್ಲ ಅಂತೇಳಿ ನಿನ್ನೆ ನಾವು ಬೆಳಗಾವಿ ಜಿಲ್ಲಾಧಿಕಾರಿ ಅವರಿಗೆ ಭೇಟಿಯಾಗಿದ್ದು. ಭೇಟಿಯಾಗಿದ್ದ ಕಾಲಕ್ಕೆ ಹೇಳಿದ್ರೆ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಅವೇನೋ ಆಧಾರ್ ಕಾರ್ಡ್ ಅಥವಾ ತಿದ್ದುಪಡಿ ಆಗುತ್ತೆ, ಸ್ವಲ್ಪ ಎಫ್ ಐ ಡಿ ಆಗಿಲ್ಲ, ಅವು ಆದ್ಮೇಲೆ ನಾವು ಸರ್ಕಾರಕ್ಕೆ ಈಗಾಗಲೇ ಇನ್ನೂ ಒಂದು ಲಕ್ಷ ಮ್ಯಾಗ ಚಿಲ್ಲರ್ ಬೆಳಗಾವಿ ಜಿಲ್ಲೆದಾಗ ಉಳ್ದಾರು, ಅವನ್ನ ನಾಳಿನ ವಾರದಾಗ ಮಾಡ್ತೀವಿ ಅಂತ ಹೇಳಿದರು. ದಯವಿಟ್ಟು ಬೆಳಗಾವಿ ಜಿಲ್ಲಾಧಿಕಾರಿ ಅವ್ರ ಗಮನ ತಗೋಬೇಕು. ಯಾಕಪ್ಪ ಅಂದ್ರೆ ಎಲ್ಲ ತಾಲೂಕಿನಾಗ ಉತ್ತಾರ ಈ ಸರ್ವರ್ ಸಮಸ್ಯೆ ಏನದಾವಲ್ಲ, ನೀವು ಸರ್ವರ್ ಸಮಸ್ಯೆ ಆಯ್ತು, ಉತ್ತಾರ ಕೊಡ್ದಾತು, ನಿಮ್ಮ ತಹಸೀಲ್ದಾರ್ಗಳು ಕೆಲಸ ಮಾಡ್ತಾರಲ್ಲೋ, ಕೃಷಿ ಅಧಿಕಾರಿಗಳು ಕೆಲಸ ಮಾಡ್ತಾರಲ್ಲೋ, ಎಲ್ಲ ರೈತರ ಕಷ್ಟಪಟ್ಟು ಬೆಳೆದಂಥ ಬೀಜ ಸಹಿತ ಅವ್ರ ಕೈಗೆ ಬಂದಿಲ್ಲ, ದನಗಳಿಗೆ ಹಾಕ್ತಾರ ಒಂದು ಹಿಡಿ ಮೇವು ಸಿಕ್ಕಿಲ್ಲ, ಕುಡಿಯಾಕ ನೀರು ಸಹಿತ ಫ್ರೀ ಅದಾರು. ಆದ್ರೆ ದಯವಿಟ್ಟು ಎಲ್ಲ ದಾಖಲೆಗಳನ್ನು ಒದಗಿಸುವಂಥ ಕೆಲಸ ಮಾಡಬೇಕು. ರಾಯಬಾಗ ತಹಸೀಲ್ದಾರ್ ಆಫೀಸ್ನಾಗ ಎಷ್ಟು ಭ್ರಷ್ಟಾಚಾರ ನಡೆದೈತಿ ನೀವು ಗಮನ ಹರಿಸ್ಬೇಕು. ಒಂದು ಸ ಒಂದು ಯಾವುದೇ ಕೆಲಸ ಮಾಡಕ್ಕೆ ಹೋದ್ರೆ ಐದು ಹತ್ತು ಸಾವಿರ ರೂಪಾಯಿ ಲಂಚ ಕೇಳಿ ಕೆಲಸ ಮಾಡೋದು ಗೊತ್ತಾಕೈತಿ. ಆದ್ರೆ ಉತ್ತಾರ ಕೊಡುವಂಥ ಒಂದು ಉತ್ತಾರ ಆಫೀಸ್ನಾಗ ಪೇಪರ್ ಇಲ್ಲ ಅಂತಂದ್ರೆ ನಿಮ್ಮದು ಎಂಥ ನಾಚಿಕೆಗೇಡಿ ಅಧಿಕಾರ ಚಲಾಯಿಸೈತ್ರಿ ನಮಗೆ ಗೊತ್ತಿಲ್ಲ. ದಯವಿಟ್ಟು ನೀವು ರಾಯಬಾಗ ತಾಲೂಕಾ ದ ದಂಡಾಧಿಕಾರಿಗಳ ಕಚೇರಿ, ತಹಸೀಲ್ದಾರ್ ಕಚೇರಿ ಅಂತ ಸುಧಾರಿಸ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಡಿ ಸಿ ಕಚೇರಿ ಮುಂದಾದ್ರೂ ಸಹಿತ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡೋಕೆ ರೆಡಿ ಇದೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ, ಬೆಳಗಾವಿ.